ಎಲ್ರಿಗೂ ನಮಸ್ಕಾರ ನಾವು ಮುಹೂರ್ತಕ್ಕೆ ಬಂದಾಗ ಪೋಸ್ಟರ್ನಾಗ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ ಹಾಡಮು ಇವು ಆ್ಯಪಲ್ಲು ಮೋಸ್ಟ್ಲಿ ತುಂಬ ಹಿಂದಿಂದ ಕತೆ ಹೇಳ್ತಾ ಇದ್ದಾರೆ ಅದು ಏನೋ ಹೇಳ್ತಾ ಇದ್ದಾರೆ ಏನೋ ರಿಲೀಸ್ ಏನೋ ಏನು ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ ಅದಾದ್ಮೇಲೆ ಹಾಡು ಬಂತು ಟ್ರೋಲ್ ಆಗುತ್ತೆ ಇದೇನು ಇಲ್ಲಿ ಪ್ರೆಸೆಂಟ್ ಇವಾಗ ಅಲ್ಲಿ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ ಸೊ ಅಲ್ಲಿಂದ ಇಲ್ಲಿ ಪ್ರೆಸೆಂಟ್ ಬಂದ್ರ ಅಂತ ಆಮೇಲೆ ವಾರ್ನರ್ ನೋಡೋದು ಅಲ್ಲಿನ ಮತ್ತೆ ಎರಡು ಸಾವಿರದ ನಲವತ್ತು ಕೊಟ್ಟೋದ್ರ ಫ್ಯೂಚರ್ ಏನು ಅಲ್ಲಿಂದ ಇಲ್ಲಿವರೆಗೂ ಕತೆ ಹೇಳ್ತಾ ಇದ್ದಾರೆ ಅಂತೂರ್ ಅಂತ ಅದೇ ಅಲ್ಲಿ ಶುರುವಾಗಿ ತುಂಬ ವಿಷಯಗಳು ಸಿನಿಮಾದಲ್ಲಿ ಇದೆ ಅಂತ ಅದನ್ನು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಅದು ಸಿನಿಮಾಗೆ ಅಂತ ಎಲ್ಲಿ ನಾವು ಯಾವತ್ತವರು ಸಿನಿಮಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೋಗಿಲ್ಲ ಎಲ್ಲರೂ ಇಮ್ಯಾಜಿನೇಷನ್ ಇಮ್ಯಾಜಿನೇಷನಲ್ಲಿ ಹೋಗಿರ್ತೀವಿ ಕರೆಕ್ಟಾಗಿ ಎಲ್ಲ ನೀಟಾಗಿ ಹಾಕಿ ಒಂದು ಒಂದಿಷ್ಟು ಫಿಲಾಸಫಿಗಳು ಹಾಕಿ ಇದೆಲ್ಲದರ ಮಧ್ಯ ಕಾಮನ್ ಮ್ಯಾನ್ಗೆ ಎದಳ ಎದಳೋ ಎದಳೋ ಅಂತ ಒಂದು ಸವರು ಚೀಟಿ ಅವನೊಂಚೂರು ಹೆಸರು ಬಳಸಿ ಅವ್ನ ಮೈ ಪ್ರಶ್ನೆ ಮಾಡಿ ಒಂದು ತುಂಬ ಚೆನ್ನಾಗಿ ಅಂಡರ್ ಕರೆಂಟಲ್ಲಿ ಫಿಲಾಸಫಿಗಳಿಟ್ಟು ಒಳ್ಳೆ ವಿಷಯಗಳನ್ನ ಹೇಳಿ ಕಳಿಸಿರ್ತಾರೆ ಸೊ ಐ ಯೂಸ್ ಅವರ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ ಬುದ್ಧಿವಂತಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂತಿದ್ದವರು ಇವಾಗ ನೀವು ಬುದ್ಧಿವಂತಿಗೆ ಉಪಯೋಗಿಸಿದ್ರಿಂದ ಸೊ ಕಾಯ್ತಾ ಇದ್ವಿ ಸರ್ ಎಲ್ಲರು ಥ್ಯಾಂಕ್ ಯು ನಮ್ಗೆ ಅದೊಂದು ಹಿಂಗೆನೋ ಹಿಂಗೆ ಸಿನಿಮಾ ಬರ್ತಿದೆ ಈ ಥರದೊಂದು ಅಂದ್ರೆ ಎಕ್ಸೈಟ್ಮೆಂಟ್ ಕರಿಯಕ್ ಆಗಲ್ಲ ಫಸ್ಟ್ ಹೋಗಿ ನೋಡ್ಕೊಂಡ್ಬಿಡ್ಬೇಕು ಸಿನ್ಮಾನ ಅಂತ ಸೊ ಡೆಫಿನೆಟ್ಲಿ ಫಸ್ಟ್ ಡೇ ಸಿನ್ಮಾ ನೋಡ್ತೀವಿ ಓನೋವೇ ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ ನಮಗೆ ನಮ್ಮ ಮುಹೂರ್ತಕ್ಕೆ ಬಂದಾಗ ಕೆಪಿ ಶ್ರೀಕಾಂತ್ ಅವರು ಫಸ್ಟು ಮಚ್ಚಿಟ್ಕೊಂಡು ಫೋಟೋ ಕಳಿಸ್ಬಿಡಿ ಡೈರೆಕ್ಟರ್ಗಳಿಗೆ ಇವರೆಲ್ಲ ಹೆಂಗ್ ತಡ್ಕೊಂಡಿದಾರೆ ಇಲ್ಲಿ ಅಂತ ಇದು ಆ್ಯಪ್ ಎಲ್ಲ ಗೀಪಾಗೆಲ್ಲ ಅದಾದ್ಮೇಲೆ ಸಿನಿಮಾ ಶೂಟಿಂಗ್ ನಡೀತಾ ಇದ್ರೆ ಮಧ್ಯ ಆ ಫಂಕ್ಷನ್ ನೀವೇ ಬೇಕಂತ ಬೇಡ ನೀವೇ ಬೇಕಂತ ಕರ್ಕೊಂಡು ಹೋಗೋದು ಅವಾಗ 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 ಪ್ರಮೋಷನ್ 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 ಅಂತ ಇಲ್ಲಿ ಮೋಸ್ಟ್ಲಿ ನೀವು ಯಾವ್ದು ಕಂಟ್ರೋಲ್ ಅವ್ರಿಗೆ ಕೊಟ್ಟಿಲ್ಲ ಎಲ್ಲ ಸೊ ನಿಮ್ ಕಂಟ್ರೋಲ್ ಅಲ್ಲಿ ಕೊಟ್ಟಿದೀರ ಅವ್ರಿಗೆ ತುಂಬಾ ಆಗಿರುತ್ತೆ ಅದಕ್ಕೆ ಮೋಸ್ಟ್ಲಿ ಸ್ಕಿಟ್ ಗೀಟ್ ಎಲ್ಲ ಮಾಡ್ಕೊಂಡು ಏನೋ ಒಂಚೂರು ಹುಡುಗಿಸ್ಕೊಂಡಿದ್ದಾರೆ ಅದಕ್ಕೆ ಇವತ್ತು ಸುದೀಗೆ ಫೋನ್ ಮಾಡಿ ಹೇಳಿದ್ರು ಅವರು ನಮ್ಮ ಕಾಕ್ರೋಶ್ಗೆ ನೀವ್ ಏನ್ ಮಾಡಿದ್ರೆ ಗೊತ್ತಿಲ್ಲ ಇವತ್ತು ಸುದಿ ಅದ್ಭುತವಾಗಿ ಮಾತಾಡಿದ್ದು ಸೊ ಒಳ್ಳೇದಾಗಲಿ ವೀನಸ್ ಎಂಟರ್ಟೈನರ್ಸು ಹರಿ ಸಂಸ್ಥೆ ಮಾನವರವ್ರಿಗೆಲ್ಲರಿಗೂ ಸಿನಿಮಾ ಸೂಪರ್ ಹಿಟ್ ಆಗಲಿ ಆಲ್ ದ ಬೆಸ್ಟ್ ಖುಷಿ ಆಯಿತು ಆನ್ಲೈನ್ ಬುಕಿಂಗ್ಸ್ ಇದೆಲ್ಲ ಕೇಳಿ ಖಂಡಿತ ಎಲ್ಲ ನೋಡ್ತೀವಿ ಸರ್ ಒಳ್ಳೇದಾಗ್ಲಿ ಆ್ಯಂಡ್ ನಮ್ಮ ಹೀರೋಯಿನ್ ಈ ಸಿನಿಮಾ ಹಾಡು ನೋಡಿ ನಮ್ಮ ಆಟ ಫ್ರಾಮ್ ಮೆಕ್ಸಿಕೋಗೆ ಅವ್ರನ್ನ ಕಾಸ್ಟ್ ಮಾಡ್ಕೊಂಡು ಮತ್ತಿನ್ನ ಫ್ಯಾನ್ ಇಂಡಿಯಾ ಸಿನಿಮಾ ಸೂಪರ್ ಹಿಟ್ ಆಗಿ ಆ ಗಡಿ ದಾಟಿಬಿಟ್ರೆ ಮತ್ತೆ ಕರ್ಕೊಂಡು ಕಷ್ಟ ಅಂತ ಫಸ್ಟೇ ಕಾಸ್ಟ್ ಮಾಡ್ಕೊಂಡಿದ್ದೆ ಅಲ್ಲವೇ ಸರ್ ಒಳ್ಳೆದ ತುಂಬ ಎಕ್ಸೈಟಾಗಿ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ವಿ ಥ್ಯಾಂಕ್ ಯು ದೋಷ ಮತ್ತೆ ಡೈರೆಕ್ಷನ್ಗೆ ಒಂದು ಮತ್ತೆ ನಮ್ಮಲ್ಲಿ ಅದೊಂದು ಎಕ್ಸೈಟ್ಮೆಂಟ್ನ ಕ್ರಿಯೇಟ್ ಮಾಡಿದ್ದೀವಿ ಥ್ಯಾಂಕ್ ಯು ಸರ್